ಶಿಕ್ಷಕರೇ ತುಲಾ ರಾಶಿಯ ಎರಡ್ ಸಾವಿರದ ಇಪ್ಪತ್ತಾರು ವರ್ಷ ಭವಿಷ್ಯ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿಯಲ್ಲಿ ನಿಮ್ಮ ಹಣಕಾಸಿನ ಸ್ಥಿತಿ ಯಾವ ತರದಲ್ಲಿರ್ತದೆ ಜೊತೆಗೆ ನಿಮ್ಮ ಒಂದು ವರ್ಷದಲ್ಲಿ ಒಂದು ಪ್ರೇಮ ಜೀವನ ಯಾವ ತರ ಇರುತ್ತೆ ಮತ್ತೆ ನಿಮ್ಮ ಒಂದು ಕುಟುಂಬದಲ್ಲಿರ್ತಕ್ಕಂತ ಸಾಮರಸ್ಯ ಯಾವ ತರ ಇರುತ್ತೆ ಜೊತೆಗೆ ಆರೋಗ್ಯದ ಒಂದು ಪ್ರಭಾವ ಈ ವರ್ಷದಲ್ಲಿ ಯಾವ ತರ ಇರುತ್ತೆ ಶಿಕ್ಷಣ ಯಾವ ಒಂದು ಪ್ರಭಾವನ್ನ ಬೀರುತ್ತೆ ವಿದ್ಯಾರ್ಥಿಗಳ ಮೇಲೆ ಮತ್ತೆ ನಿಮಗೆ ಈ ವರ್ಷದಲ್ಲಿ ಇರ್ತಕ್ಕಂತಹ ಅದೃಷ್ಟದ ತಿಂಗಳುಗಳು ಯಾವುದು ಅದೃಷ್ಟ ತಿಂಗಳುಗಳು ಯಾವುದು ಜೊತೆಗೆ ನಿಮಗೆ ಇರ್ತಕ್ಕಂತಹ ಅದ್ಭುತವಾದಂತಹ ಪರಿಹಾರಗಳು ಯಾವುದು ಅನ್ನೋದ್ರ ಬಗ್ಗೆ ಬಹಳ ಮುಖ್ಯವಾಗಿರ್ತಕ್ಕಂತಹ ಒಂದು ಈ ವಿಡಿಯೋ ಆಗಿರ್ತಕ್ಕಂಥದ್ದು ವಿಡಿಯೋ ಕೊನೆ ತನಕ ನೋಡಿ ಇಷ್ಟೆಲ್ಲ ಮಾಹಿತಿಗಳು ನಿಮಗೆ ಸಿಗುತ್ತೆ ಮಧ್ಯಾಹ್ ತಡ ವಿಡಿಯೋ ಸ್ಟಾರ್ಟ್ ಮಾಡೋಣ ಆದ್ರೆ ಈ ಒಂದು ವರ್ಷದಲ್ಲಿ ಗ್ರಹಗಳ ಮುಖ್ಯವಾದ ಗ್ರಹಗಳ ಬದಲಾವಣೆಗಳು ಯಾವ ತರ ಇರುತ್ತೆ ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತಾರು ಜೂನ್ ತಿಂಗಳು ಈ ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಗುರು ಪ್ರವೇಶ ಮಾಡತಕ್ಕಂಥದ್ದು ಇನ್ನು ಅಕ್ಟೋಬರ್ ತಿಂಗಳಲ್ಲಿ ಕಟಕ ರಾಶಿಯಿಂದ ರಾಶಿಗೆ ಗುರು ಪ್ರವೇಶ ಮಾಡ್ತಾರೆ ಇನ್ನು ಈ ಡಿಸೆಂಬರ್ ನಲ್ಲಿ ಗುರು ವಕ್ರಿಯನ್ ಆಗುವಂತದ್ದು ಇನ್ನು ರಾಶಿಯಲ್ಲಿ ಶನಿ ಇರ್ತಕ್ಕಂಥದ್ದು ರಾಹು ಈ ವರ್ಷದ ಕುಂಭ ರಾಶಿಯಲ್ಲಿ ಇರ್ತಾರೆ ನಂತರ ಡಿಸೆಂಬರ್ ತಿಂಗಳಲ್ಲಿ ಮಕರ ರಾಶಿಗೆ ಬರ್ತಾರೆ ಕೇತು ಎರಡ್ ಸಾವಿರದ ಇಪ್ಪತ್ತಾರು ಆರಂಭದಿಂದಲೇ ರಾಶಿಯಲ್ಲಿ ಇರ್ತಾರೆ ನಂತರ ಕಟಕ ರಾಶಿಗೆ ಡಿಸೆಂಬರ್ ತಿಂಗಳಲ್ಲಿ ಪ್ರವೇಶ ಮಾಡ್ತಾರೆ ಇದು ಒಂದಿಷ್ಟು ನಿಮ್ಮ ಒಂದು ಎರಡ್ ಸಾವಿರದ ಇಪ್ಪತ್ತ ಆರಲ್ಲಿ ಪ್ರಮುಖವಾಗಿರತಕ್ಕಂತ ಗದರ ಗ್ರಹಗಳ ಬದಲಾವಣೆಗಳು ಇದರ ಪರಿಣಾಮಾರ್ಥವಾಗಿ ಏನೆಲ್ಲ ನಿಮ್ಮ ಜೀವನದ ಮೇಲೆ ಪರಿಣಾಮಗಳು ಬೀರ್ತವೆ ಅನ್ನೋದ್ರ ಬಗ್ಗೆ ನೋಡೋದಾದ್ರೆ ನೋಡಿ ಈ ವರ್ಷದಲ್ಲಿ ಹಣಕಾಸಿನ ವಿಚಾರದಲ್ಲಿ ಉತ್ತಮವಾಗಿರತಕ್ಕಂತಹ ಒಂದು ಫಲ ಸಿಗುತ್ತೆ ಮೊದಲೇ ತುಲಾರಾಶಿಯವರು ಅತ್ಯಂತ ಶ್ರಮಜೀವಿಗಳು ಕಷ್ಟದಿಂದ ಬಂದಿರತಕ್ಕಂಥದ್ದು ಇಂತಹ ಕಷ್ಟದಿಂದ ಮೇಲೆ ಬಂದಿರತಕ್ಕಂಥ ತುಲಾರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತಾರು ಹಣಕಾಸಿನ ವಿಷಯದಲ್ಲಿ ಬಹಳಷ್ಟು ಒಳ್ಳೆ ಫಲ ಸಿಗತ್ತೆ ಸ್ಥಿರತೆ ಕಂಡು ಬರುವಂತಹ ಸಾಧ್ಯತೆ ಇದೆ ಹಳೆಯ ಕನಸುಗಳನ್ನ ನನಸು ಮಾಡಿಕೊಳ್ಳೋದಕ್ಕೆ ಒಂದು ಒಳ್ಳೆ ಪ್ರಭಾವ ನಿಮಗೆ ಬೀಳ್ತಕ್ಕಂಥದ್ದು ಗುರು ಮತ್ತು ಶನಿಯ ಧನಾತ್ಮಕವಾಗಿರತಕ್ಕಂಥ ಪ್ರಭಾವದಿಂದ ಒಂದು ಒಳ್ಳೆಯ ವೃತ್ತಿ ಜೀವನದಲ್ಲಿ ಯಶಸ್ಸನ್ನು ಸಾಧಿಸತಕ್ಕಂತ ಸಾಧ್ಯತೆ ಇದೆ ಉದ್ಯೋಗದಲ್ಲಿ ಬಡ್ತಿ ಆಗುವಂಥದ್ದು ಹೊಸ ಜವಾಬ್ದಾರಿಗಳು ಅಥವಾ ಹೊಸ ಅವಕಾಶಗಳು ಕಂಡು ಬರುವಂತಹ ಸನ್ನಿವೇಶಗಳು ಈ ಒಂದು ವರ್ಷದಲ್ಲಿ ನಿಮಗಿರುವಂಥದ್ದು ಇನ್ನು ಈ ವರ್ಷದ ಆರಂಭದ ತಿಂಗಳಲ್ಲಿ ಕೆಲವು ಸವಾಲುಗಳು ಎದುರಾಗುವಂತ ಸಾಧ್ಯತೆ ಇದೆ ಆದ್ರೆ ನಿಮ್ಮ ಸಮರ್ಪಣೆ ನಿಮ್ಮ ಪ್ರಾಮಾಣಿಕತೆ ನಿಮಗೆ ಯಶಸ್ಸನ್ನ ತಂದು ಕೊಡುವಂಥದ್ದು ಹಣಕಾಸಿನ ಹೂಡಿಕೆಗಳ ವಿಷಯದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಬಹಳ ಒಳ್ಳೆಯದು ವಿಶೇಷವಾಗಿ ಗುರುಗ್ರಹದ ಹಿಮುಖ ಚಲನೆ ಸಮಯದಲ್ಲಿ ಹೊಸ ಯೋಜನೆಗಳನ್ನ ಆರಂಭಿಸದೆ ಇರುವಂತದ್ದು ತುಂಬಾ ಒಳ್ಳೇದು ಈ ಒಂದು ವರ್ಷದಲ್ಲಿ ಮಾಡುವಂತ ಕೆಲಸ ಕಾರ್ಯಗಳಲ್ಲಿ ಬಹಳಷ್ಟು ಅಭಿವೃದ್ಧಿ ಕಂಡು ಬರುತ್ತೆ ಮತ್ತು ನಿಮಗೆ ಹಣಕಾಸಿನ ಮೂಲದಿಂದನೂ ಕೂಡ ಒಂದು ಒಳ್ಳೆ ಪ್ರಭಾವ ಇದೆ ಅನ್ನುವಂಥದ್ದು ಸ್ಪಷ್ಟವಾಗಿರುವಂಥದ್ದು ಇನ್ನು ಈ ಸಂಬಂಧಗಳು ಮತ್ತು ನಿಮ್ಮ ವೈವಾಹಿಕ ಜೀವನ ಯಾವ ತರ ಇರುತ್ತೆ ಅಂತಂದ್ರೆ ಪ್ರೇಮ ಜೀವನದಲ್ಲಿ ಸ್ಥಿರತೆ ಮತ್ತು ಬಾಂಧವ್ಯ ಹೆಚ್ಚಾಗುವಂತ ಸನ್ನಿವೇಶ ಇದೆ ಪ್ರೇಮ ಸಂಬಂಧಗಳು ಮದುವೆಗೆ ತಿರುಗುವಂಥದ್ದು ಮತ್ತು ಪತಿ ಪತ್ನಿಯರ ಮಧ್ಯದಲ್ಲಿ ಬಹಳಷ್ಟು ಹೊಂದಾಣಿಕೆ ಆಗುವಂತಹ ಸನ್ನಿವೇಶಗಳು ವರ್ಷದ ಮೊದಲಾರ್ಧದಲ್ಲಿ ಗೃಹ ಗೃಹ ಗುರು ಒಂದು ಪ್ರಭಾವ ಶುಭ ಪ್ರಭಾವನ ಬೀರುವಂಥದ್ದು ಸಂಬಂಧಗಳಲ್ಲಿ ಬಹಳಷ್ಟು ಭಾವನಾತ್ಮಕವಾಗಿರತಕ್ಕಂತಹ ಒಂದು ಸಂತೋಷ ಹೆಚ್ಚಾಗುವಂತದ್ದು ಇನ್ನು ವರ್ಷದ ಆರಂಭದಲ್ಲಿ ಸಂಗಾತಿಯ ಆರೋಗ್ಯದ ಬಗ್ಗೆ ಸ್ವಲ್ಪ ಚಿಂತೆ ಇರುತ್ತೆ ಆಮೇಲೆ ಸರಿ ಆಗುವಂಥದ್ದು ಫೆಬ್ರವರಿ ನಂತರ ಪರಿಸ್ಥಿತಿ ಸುಧಾರಣೆಗೆ ಬರುತ್ತೆ ಇನ್ನು ಕುಟುಂಬದಲ್ಲಿ ಕೆಲವೊಂದು ಅಶಾಂತಿಯ ವಾತಾವರಣಗಳಿದ್ರು ಕೂಡ ತಾಯಿಯ ಕಡೆಯಿಂದ ಸಂಬಂಧಗಳು ಬಲಗೊಳ್ಳುವಂತದ್ದು ಆದ್ರೆ ತಂದೆಯ ಕಡೆಯಿಂದ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಆ ಸಂಬಂಧಗಳನ್ನ ಅಷ್ಟೇ ಸೂಕ್ಷ್ಮವಾಗಿ ಸರಿ ಮಾಡಿಕೊಂಡು ಮುಂದೆ ಹೋಗುವಂತ ಪ್ರಯತ್ನವನ್ನ ನೀವೆಲ್ಲಿ ಮಾಡ್ಬೇಕಾಗತ್ತೆ ಇನ್ನು ಈ ವರ್ಷದಲ್ಲಿ ವಿದ್ಯಾರ್ಥಿಗಳಿಗೆ ಮಿಶ್ರ ಫಲ ಸಿಗುತ್ತೆ ಸವಾಲು ಇರುತ್ತೆ ಆಲಸ್ಯತನದಿಂದ ಹಿನ್ನಡೆ ಆಗುವಂತ ಸನ್ನಿವೇಶಗಳಿರೋದ್ರಿಂದ ಅದನ್ನ ಅಹ್ ಸ್ವಲ್ಪ ಜವಾಬ್ದಾರಿಯಿಂದ ತಂದೆ ತಾಯಿಗಳು ತುಲಾರಾಶಿಯ ವಿದ್ಯಾರ್ಥಿಗಳ ತಂದೆ ತಾಯಿಗಳು ಇದರ ಬಗ್ಗೆ ನೋಡ್ಕೋಬೇಕು ವರ್ಷದ ಅಹ್ ಅಂತ್ಯದ ವೇಳೆಗೆ ಎಲ್ಲ ಸರಿಯಾಗುತ್ತೆ ಒಳ್ಳೆ ಫಲಿತಾಂಶವನ್ನ ಪಡೆಯುವಂತಹ ಸಾಧ್ಯತೆ ಇದೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಬಹಳಷ್ಟು ತಯಾರಿಯನ್ನ ನಡೆಸುವಂತ ಸಾಧ್ಯತೆಗಳು ಕಂಡು ಬರುತ್ತೆ ಈ ವರ್ಷದಲ್ಲಿ ಬಹಳಷ್ಟು ಅನುಕೂಲಕರವಾಗಿರತಕ್ಕಂತ ಫಲಗಳು ವಿದ್ಯಾರ್ಥಿಗಳ ದಶೆಯಲ್ಲಿ ಕಂಡು ಇನ್ನು ಈ ಒಂದು ವರ್ಷದಲ್ಲಿ ಆರೋಗ್ಯದ ಬಗ್ಗೆ ಯಾವ ರೀತಿ ಒಂದು ಫಲ ಸಿಗ್ತಾ ಇದೆ ಆರೋಗ್ಯ ತುಂಬಾ ಮುಖ್ಯ ಅಂದ್ರೆ ತುಂಬಾ ಮುಖ್ಯ ಆರೋಗ್ಯ ಚೆನ್ನಾಗಿತ್ತು ಅಂತಂದ್ರೆ ಈ ಎಲ್ಲಾ ಫಲಗಳನ್ನು ಪಡ್ಕೊಳ್ಳೋದಕ್ಕೆ ನಮಗ್ ತುಂಬಾ ಈಜಿ ಆಗುತ್ತೆ ಆರೋಗ್ಯ ಯಾವ ರೀತಿ ಇದೆ ಜೊತೆಗೆ ಅದೃಷ್ಟದ ತಿಂಗಳುಗಳು ಯಾವ್ದು ನಿಮಗೆ ಅದ್ಭುತವಾಗಿರತಕ್ಕಂತ ಪರಿಹಾರಗಳು ಯಾವುದು ಅನ್ನೋದ್ರ ಬಗ್ಗೆ ಖಂಡಿತವಾಗ್ಲು ನಿಮಗೆ ತಿಳಿಸತಕ್ಕಂಥದ್ದು ಆ ವಿಡಿಯೋದಲ್ಲಿ ಮುಂದುವರೆಯೋದಕ್ಕಿಂತ ಮುಂಚೆ ಒಂದು ಚಿಕ್ಕ ಚಿಕ್ಕ ವಿಡಿಯೋ ಬರ್ತಾ ಇದೆ ಅದನ್ನ ನೋಡ್ಕೊಂಡ್ ಮನೆಯ ನಿಮ್ಗೆ ತುಂಬಾ ಮುಖ್ಯವಾದಂತದ್ದು ಆಮೇಲೆ ಮುಂದಿನ ಮುಂದಿರೆ ವಿಚಾರಗಳನ್ನ ತಿಳಿಸೋಣ ವೀಕ್ಷಕರೇ ನೀವಿನ್ನೂ ನಿಮ್ಮ ಜಾತಕ ಬರಸೇ ಇಲ್ವಾ ನಿಮ್ಮ ಮಕ್ಕಳ ಜಾತಕ ನೀವು ತೆಗೆದುಕೊಂಡೇ ಇಲ್ವಾ ಜಾತಕ ತಗೊಳ್ಳುವಂತದ್ದಕ್ಕೆ ಒಂದು ಸುವರ್ಣ ಅವಕಾಶ ಇದೆ ಈ ವಿಡಿಯೋದ ಕೆಳಗಡೆ ಅಂದ್ರೆ ಡಿಸ್ಕ್ರಿಪ್ಷನ್ ಇದೆ ಈ ವಿಡಿಯೋದಲ್ಲ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ ಆ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಲಿಂಕ್ ಇದೆ ಆ ಲಿಂಕಿನ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೊಂದು ವಿಡಿಯೋ ಓಪನ್ ಆಗುತ್ತೆ ಆ ವಿಡಿಯೋ ನೋಡದ ಮೇಲೆ ನಿಮಗೆ ಜಾತಕದ ಸಂಪೂರ್ಣ ಮಾಹಿತಿ ಸಿಗುತ್ತೆ ನೀವು ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈಗ್ಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ ನೋಡಿದ್ರಲ್ಲ ವೀಕ್ಷಕರೇ ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂತ ಸಂಪೂರ್ಣವಾದ ಜನ್ಮ ಜಾತಕ ಫಲ ಇದಾಗಿರ್ತಕ್ಕಂಥದ್ದು ಈಗ್ಲೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ವೀಕ್ಷಕರೇ ಆ ಹಿಂದಕ್ಕೆ ಹಿರಿಯರು ಮಗು ಹುಟ್ಟಿದ ತಕ್ಷಣ ಮಗುವಿನ ಜಾತಕ ಬರೆಸ್ತಿದ್ರು ಯಾಕಂದ್ರೆ ಅದ್ರ ಬಗ್ಗೆ ಅವರಿಗೆ ಅಪಾರವಾದ ಜ್ಞಾನ ಇತ್ತು ತಿಳಿದಿತ್ತು ಸಮಯ ಇತ್ತು ಯಾರಿಗೂ ಸಮಯನೂ ಇಲ್ಲ ಅದ್ರ ಬಗ್ಗೆ ತಿಳಿದು ಇಲ್ಲ ಹಾಗಾಗಿ ಜೆ ಬಿ ಪ್ರೊಡಕ್ಷನ್ಸ್ ಅವರು ನೀವು ಕುಳಿತಲಿಯ ತೆಗೆದುಕೊಳ್ಳೋದಕ್ಕೆ ಒಂದು ಒಳ್ಳೆ ಅವಕಾಶವನ್ನು ಮಾಡ್ಕೊಟ್ಟಿದ್ದಾರೆ ಉಪಯೋಗ ಮಾಡ್ಕೊಳ್ಳಿ ನೋಡಿ ಈ ವರ್ಷದಲ್ಲಿ ಎರಡ್ ಸಾವಿರದ ಇಪ್ಪತ್ತಾರು ತುಳಾರಾಶಿಯವರಿಗೆ ಏನು ಒಂದು ಆರೋಗ್ಯದ ಒಂದು ಪರಿಹಾರಗಳನ್ನ ಎಚ್ಚರಿಕೆ ಇರಬೇಕು ಅಂತಂದ್ರೆ ನೋಡಿ ಈ ವರ್ಷದ ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸುವಂತದ್ದು ಅಗತ್ಯವಾಗಿದೆ ಅಂದ್ರೆ ವರ್ಷದ ಆರಂಭದಲ್ಲಿ ಚೆನ್ನಾಗಿದ್ರು ಕೂಡ ಸಣ್ಣ ಪುಟ್ಟ ಆರೋಗ್ಯದ ಸಮಸ್ಯೆಗಳು ಕಾಣಿಸ್ಕೊಳ್ಳುವಂತದ್ದು ಈ ಆಲಸ್ಯತನವನ್ನ ತ್ಯಜಿಸ್ಬೇಕಾಗುತ್ತೆ ಮೊಬೈಲ್ ಬಳಕೆ ಹೆಚ್ಚಾಗಿ ಯೂಸ್ ಮಾಡ್ಕೋಬಾರದು ನಿಮ್ ಕೆಲ್ಸನೇ ಅದ್ರಲ್ಲಿತ್ತು ಅಂತಂದ್ರೆ ತೊಂದರೆ ಇಲ್ಲ ಇನ್ನು ದೈಹಿಕ ಮತ್ತು ಮಾನಸಿಕವಾಗಿರತಕ್ಕಂತ ಆರೋಗ್ಯದ ಮೇಲೆ ನೀವು ಗಮನ ಹರಿಸ್ಬೇಕಾಗತ್ತೆ ಅಂತ ದೊಡ್ಡ ಸಮಸ್ಯೆ ಇಲ್ಲದೆ ಇದ್ರು ಕೂಡ ಬೇಸಿಕ್ ಆಗಿರತಕ್ಕಂತಹ ಕಾಳಜಿಗಳನ್ನ ಜವಾಬ್ದಾರಿಗಳನ್ನ ನೀವು ಇಲ್ಲಿ ಅನುಸರಿಸಬೇಕಾಗತ್ತೆ ಇನ್ನು ಈ ಒಂದು ವರ್ಷದಲ್ಲಿ ನಿಮಗೆ ಅದೃಷ್ಟದ ತಿಂಗಳುಗಳು ಯಾವುದು ಇದು ಬಹಳ ಮುಖ್ಯವಾಗಿರ್ತಕ್ಕಂತ ಪಾಯಿಂಟ್ ನೋಡಿ ಜನವರಿ ಫೆಬ್ರವರಿ ಮಾರ್ಚ್ ತುಂಬಾ ಅದ್ಭುತವಾಗಿರ್ತಕ್ಕಂತ ತಿಂಗಳು ಅಂತ ಹೇಳಬಹುದು ನೋಡಿ ಈ ತಿಂಗಳುಗಳಲ್ಲಿ ನಿಮಗೆ ಹಣಕಾಸಿನ ವಿಷಯದಲ್ಲಿ ಬಹಳಷ್ಟು ಅದ್ಭುತವಾಗಿರತಕ್ಕಂತಹ ಫಲಗಳು ಸಿಗುತ್ತೆ ಗುರು ಮತ್ತು ಶನಿಯ ಪ್ರಭಾವದಿಂದ ಹೊಸ ಯೋಜನೆಗಳನ್ನ ಪ್ರಾರಂಭಿಸಲೋದಕ್ಕೆ ಅಥವಾ ಹೂಡಿಕೆ ಮಾಡಲಿಕ್ಕೆ ಇದು ಒಳ್ಳೆಯ ಸಮಯ ಅಂದ್ರೆ ಅಂದುಕೊಂಡಂತ ಕಾರ್ಯಗಳಲ್ಲಿ ಯಶಸ್ಸು ಸಿಗುತ್ತೆ ತುಂಬಾ ಈಜಿ ಅನ್ನುವಂಥದ್ದು ಕಂಡು ಬರುವಂಥದ್ದು ಇನ್ನು ಇನ್ನುಳಿದಂತಹ ಅದೃಷ್ಟವಾದಂತಹ ತಿಂಗಳುಗಳು ಯಾವುದು ಅಂತ ನೋಡಿದ್ರೆ ಅಕ್ಟೋಬರ್ ನವೆಂಬರ್ ಮತ್ತು ಡಿಸೆಂಬರ್ ನೋಡಿ ಈ ವರ್ಷದ ಕೊನೆಯ ತಿಂಗಳುಗಳು ನಿಮ್ಮ ವೈವಾಹಿಕ ಅಥವಾ ವೈಯಕ್ತಿಕ ಅಥವಾ ನಿಮ್ಮ ಆರ್ಥಿಕ ನಿಮ್ಮ ಸಾಮಾಜಿಕ ನಿಮ್ಮ ಕೆಲಸದ ಜೀವನಗಳಿಗೆ ಸಂಬಂಧಿಸಿರ್ತಕ್ಕಂತಹ ಒಂದು ಒಳ್ಳೆ ಶುಭಕರವಾಗಿರ್ತಕ್ಕಂತಹ ಫಲಗಳು ನಿಮಗೆ ಸಿಗುವಂತದ್ದು ಕುಟುಂಬದಲ್ಲಿ ಬಹಳಷ್ಟು ಸಂತೋಷ ಮತ್ತು ಸಾಮರಸ್ಯ ಹೆಚ್ಚಾಗುವಂತಹ ಸನ್ನಿವೇಶ ಇದೆ ಪ್ರೇಮ ಸಂಬಂಧಗಳು ತುಂಬಾ ಗಟ್ಟಿಯಾಗುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ರಿಂದ ಸ್ವಲ್ಪ ತಾಳ್ಮೆ ಮತ್ತು ಬುದ್ಧಿವಂತಿಕೆಯನ್ನು ವಹಿಸಿದ್ರೆ ಈ ಒಂದು ತಿಂಗಳಲ್ಲಿ ಬಹಳಷ್ಟು ಒಳ್ಳೆಯ ಫಲಗಳನ್ನ ಪಡ್ಕೊಳ್ಳೋದಕ್ಕೆ ಅದ್ಭುತವಾಗಿರ್ತಕ್ಕಂತ ಅವಕಾಶಗಳು ನಿಮ್ಗೆ ಕಂಡು ಬರುತ್ತೆ ನೋಡಿ ಅಹ್ ಒಳ್ಳೆ ಫಲಗಳ ಜೊತೆಯಲ್ಲಿ ಕೆಟ್ಟ ಫಲಗಳು ಖಂಡಿತವಾಗ್ಲು ಇರುತ್ತವೆ ಜೀವನ ಅಂತಂದ್ರೆ ಕಷ್ಟ ಸುಖ ಎರಡು ಸಮಾನ ಆಗಿರುತ್ತೆ ಆದ್ರೆ ಆ ಕಷ್ಟಗಳು ನಿವಾರಣೆ ಆಗಬೇಕು ಆ ಕಷ್ಟದಿಂದ ನಾವು ಹೊರಗಡೆ ಬರಬೇಕು ಉತ್ತಮವಾದಂತ ಫಲ ಪಟ್ಕೋಬೇಕು ಅಂತಂದ್ರೆ ನಮ್ಮ ಪ್ರಯತ್ನಗಳ ಜೊತೆಯಲ್ಲಿ ಭಗವಂತನ ಕೃಪೆ ಇರಬೇಕು ಹಾಗಾಗಿ ಅದ್ಭುತವಾದ ಪರಿಹಾರಗಳಂತಾದ್ರೂ ತಿಳ್ಕೊಳ್ಳಿ ಎಚ್ಚರಿಕೆಗಳಾದ್ರೂ ತಿಳ್ಕೊಳ್ಳಿ ಸಲಹೆಗಳಾದ್ರೂ ತಿಳ್ಕೊಳ್ಳಿ ಅಷ್ಟೊಂದು ಮಹತ್ವ ಪಡೆದಿರತಕ್ಕಂತ ಪರಿಹಾರಗಳಿದ್ರು ಯಾಕಂದ್ರೆ ಸುಲಭವಾದ ಪರಿಹಾರಗಳಲ್ಲಿ ಅದ್ಭುತವಾಗಿರ್ತಕ್ಕಂತಹ ಉಪಯೋಗವನ್ನ ಪಟ್ಕೊಳ್ಳೋದಿದೆಯಲ್ಲ ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಯಾವ್ದಾದ್ರೂ ಸುಲಭವಾದ ಪರಿಹಾರಗಳು ಅಂತ ನೋಡಿದ್ರೆ ನೋಡಿ ಈ ಒಂದು ವರ್ಷದಲ್ಲಿ ಶ್ರೀ ದತ್ತಾತ್ರೇಯ ಆರಾಧನೆ ಮಾಡ್ತಕ್ಕಂಥದ್ದು ವಿಶಾಖ ನಕ್ಷತ್ರದವ್ರು ಅದರಲ್ಲಿ ವಿಶೇಷವಾಗಿ ದತ್ತಾತ್ರೇಯ ದೇವರ ಪೂಜೆ ಮಾಡ್ತಕ್ಕಂಥದ್ದು ತುಲಾರಾಶಿಯವರು ಆಲ್ಮೋಸ್ಟ್ ದತ್ತಾತ್ರೇಯ ಸ್ವಾಮಿ ಪೂಜೆ ಮಾಡ್ತಕ್ಕಂಥದ್ರಿಂದ ನದಿಯಲ್ಲಿ ಸ್ನಾನ ಕೆಟ್ಟ ದೋಷಗಳು ನಿವಾರಣೆಯಾಗಿ ನಿಮಗೆ ಮಂಗಳಕರವಾಗಿರತಕ್ಕಂತಹ ಫಲಗಳನ್ನ ಕೊಡುವಂಥದ್ದು ಬನ್ನಿ ಗಿಡವನ್ನ ನೆಡುವಂಥದ್ದು ಅದನ್ನ ಪೋಷಣೆ ಮಾಡತಕ್ಕಂಥದ್ರಿಂದ ಬಹಳಷ್ಟು ಒಳ್ಳೆಯ ಫಲ ನಿಮಗೆ ಸಿಗ್ತಾ ಇರ್ತಕ್ಕಂಥದ್ದು ಜೊತೆಗೆ ನಾಗದೇವರ ಪೂಜೆ ಮಾಡ್ತಕ್ಕಂಥದ್ದು ಚಿತ್ತ ನಕ್ಷತ್ರದವರು ಬಹಳ ವಿಶೇಷವಾಗಿ ಪ್ರತಿದಿನ ನಾಗಾರಾಧನೆ ಮಾಡ್ತಕ್ಕಂಥದ್ರಿಂದ ಬಹಳಷ್ಟು ಈ ನಾಗರ ಹೋಗುವಂತದ್ದು ಹೋಗುವಂಥದ್ದು ಅರಿಶಿಣ ನೀರನ್ನ ಹಾಕುವಂತದ್ದು ಪ್ರದಕ್ಷಿಣೆ ಮಾಡುವಂಥದ್ದು ಇಂತಹ ತುಂಬಾ ಸಿಂಪಲ್ ಆಗಿ ಮಾಡತಕ್ಕಂಥದ್ರಿಂದ ಕೂಡ ನಿಮಗೆ ಒಳ್ಳೆ ಫಲಗಳು ಸಿಗುವಂಥದ್ದು ತುಲಾರಾಶಿಯವರು ವಿಶೇಷವಾಗಿ ಚಿತ್ತ ನಕ್ಷತ್ರದವರು ಇನ್ನು ದಾನ ಪ್ರತಿ ತಿಂಗಳು ಮೂರನೇ ಗುರುವಾರ ತುಪ್ಪ ಮತ್ತು ಈ ಆಲೂಗಡ್ಡೆಯನ್ನ ದಾನ ಮಾಡತಕ್ಕಂಥದ್ರಿಂದ ಬಹಳಷ್ಟು ಮಂಗಳಕರವಾಗಿರತಕ್ಕಂತ ಫಲಗಳು ಸಿಗುವಂಥದ್ದು ಬಡವರಿಗೆ ಅಥವಾ ದೇವಾಲಯಗಳಿಗೆ ಸಮರ್ಪಣೆ ಮಾಡತಕ್ಕಂಥದ್ರಿಂದ ಬಹಳಷ್ಟು ಉತ್ತಮವಾಗಿರತಕ್ಕಂತ ಫಲ ನಿಮಗೆ ಸಿಗ್ತಾ ಇರತಕ್ಕಂತದ್ದು ಇನ್ನು ನೀವು ಈ ವರ್ಷ ತುಲಾರಾಶಿಯವರು ಬಹಳ ವಿಶೇಷವಾಗಿ ಈ ಮಂತ್ರವನ್ನು ಪಠಣ ಮಾಡಬೇಕು ಪ್ರತಿನಿತ್ಯ ಶ್ರೀ ವಿಷ್ಣು ಸಹಸ್ರನಾಮ ಅಥವಾ ಗಾಯತ್ರಿ ಮಂತ್ರವನ್ನ ಪಠಣ ಮಾಡತಕ್ಕಂಥದ್ರಿಂದ ಅಥವಾ ಕೇಳುವುದರಿಂದ ಇದು ನಿಮಗೆ ಮನಸ್ಸು ಶಾಂತವಾಗತ್ತೆ ಜೊತೆಗೆ ನಿಮಗೆ ಅತ್ಯಂತ ಶುಭಕರವಾಗಿರ್ತಕ್ಕಂಥ ಫಲಗಳು ನಿಮಗೆ ಸಿಗುವಂತದ್ದು ಕೆಲಸದಲ್ಲೂ ಯಶಸ್ಸಾಗುತ್ತೆ ಜೀವನದಲ್ಲೂ ಕೂಡ ತುಂಬಾ ಸಕ್ಸಸ್ ಕಾಣೋದಕ್ಕೆ ಅವಕಾಶಗಳು ನಿಮಗೆ ಸಿಗುವಂಥದ್ದು ನೋಡಿ ಅಡ್ವಾನ್ಸ್ ಆಗಿ ಯಾಕೆ ವಿಡಿಯೋ ಬರ್ತಾ ಇದೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರು ನಿಮಗೆ ಒಂದು ಪ್ರಿಪರೇಷನ್ ಆಗೋದಕ್ಕೆ ತುಂಬಾ ಈಸಿ ಆಗುವಂತದ್ದು ಈ ಒಂದು ಪರಿಹಾರಗಳನ್ನ ಫಾಲೋ ಮಾಡಿ ಜೊತೆಗೆ ಈ ರೀತಿಯಾಗಿರ್ತಕ್ಕಂಥ ಟ್ರಿಕ್ ಗಳನ್ನ ಎಚ್ಚರಿಕೆಗಳನ್ನ ಅನುಸರಿಸಿದ್ರಿ ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತಾರು ನಿಮ್ಮ ಜೀವನದಲ್ಲಿ ಬಹಳ ಯಶಸ್ಸನ್ನು ತಂದು ಕೊಡುವಂಥದ್ದಕ್ಕೆ ಅದ್ಭುತವಾಗಿರತಕ್ಕಂಥ ಫಲಗಳು ನಿಮಗೆ ಇಲ್ಲಿ ಸಿಗುವಂಥದ್ದು ಒಳ್ಳೆ ಫಲಗಳು ಸಿಗಲಿ ತಾಯಿ ಅನ್ನಪೂರ್ಣೇಶ್ವರಿ ಒಳ್ಳೆ ಫಲಗಳನ್ನ ಕೊಟ್ಟು ಕರುಣಿಸಲಿ ಮತ್ತೆ ನಮ್ಮ ವಿಡಿಯೋ ಹೇಗೆ ಅನಿಸ್ತು ಅನ್ನುವಂಥದ್ದನ್ನ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ ಅಲ್ಲೂ ಕೂಡ ಹನ್ನೆರಡು ರಾಶಿಯವರ ವರ್ಷ ಫಲದ ಲಿಂಕ್ ಸಿಗುತ್ತೆ ನಿಮಗೆ ಎಷ್ಟು ಆಗಿರತಕ್ಕಂಥ ವಿಡಿಯೋನ ನೋಡಿಕೊಂಡು ತಿಳ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ಸರ್ವೇ ಜನ ಸುಖಿನೂ ಭವಂತು